Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ, ಬೆಳಗ್ಗೆನೇ ಎದ್ದ ತಕ್ಷಣ ಈ ಥರ ಇರುತ್ತೆ ಆಚೆ ನೋಡೋಕ್ಕಂತೂ ತುಂಬಾ ಚೆನ್ನಾಗಿರತ್ತೆ. ಸೂರ್ಯ ಸಾರಿ ಚಂದ್ರ ಕೂಡ ಇದ್ದ. ಇಲ್ಲೇ ಬಂದ್ಬಿಟ್ಟು ಸಂಕ್ರಾಂತಿ ಹಬ್ಬದ ಮಾರನೇ ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅವತ್ತಿನ ದಿನ ಯಾವ ಥರ ಎಲ್ಲ ಆಯಿತು, ಏನು ಹೇಗೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಅವತ್ತು ಹಿಂದಿನ ದಿನ ಹಬ್ಬಕ್ಕೆ ಇಟ್ಟಿದಂಥದ್ದು ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಎಲ್ಲನೂ ಒಂದು ಕ್ಲಿಪ್ಪನ್ನ ಹಾಗೆ ಹಾಕಿದ್ದೀನಿ. ಮತ್ತು ಇನ್ನು ನೆಕ್ಸ್ಟ್ ಡೇ ಎಲ್ಲನೂ ಇರುತ್ತಲ್ವ ಕೆಲಸ, ಬಟ್ಟೆ stitching ಅದು ಇದು ಅಂತ ಹೇಳ್ಬಿಟ್ಟು. ಇನ್ನು ನಾನು ನಾಯಿ ಮರಿಗಳು ಚಿಕ್ಕವಿದಾವಲ್ವ, ಅವಾಗ ಬಂದ್ಬಿಡ್ತವೆ ಅಂತ ಈ ಥರ ಡೋರ್ ಹಾಕ್ಕೊಂಡಿದ್ರೆ ನಮ್ಮ ಚಿನ್ನ ನೋಡಿ ಬಂದು ತೆಗಿ ತೆಗಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದೆ. ಆವತ್ತು ಬಂದ್ಬಿಟ್ಟು ಒಂದು ಬ್ಲೌಸ್ ಇತ್ತು, ಅವರು ಅರ್ಜೆಂಟಾಗಿ ಬೇಕು ಅಂತ ಹೇಳಿದರು, ಅದನ್ನು ರೆಡಿ ಮಾಡ್ತಾಯಿದ್ದೆ. ನೋಡಿ, ಈ ಥರ ರೆಡಿ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಇವಾಗ ಬಂದಿರೋ ಫ್ಯಾನ್ಸಿ ಅನ್ನೇ ಅನ್ಬೋದು, ನ್ಯೂ ಲುಕ್ ಅಂತಾನೆ. ಇವಾಗ ಇದೇ ಥರನೇ ಅಲ್ವಾ ಎಲ್ಲನೂ ಸ್ಟಿಚ್ ಮಾಡೋದು, ತುಂಬಾ ಚೆನ್ನಾಗಿತ್ತು.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಈ ಬ್ಲೌಸ್ನ ಸ್ಟಿಚ್ ಮಾಡಿದೆ. ಇವಾಗ ಕಟ್ ಮಾಡಿ ಇವಾಗ ಸ್ಟಿಚ್ ಮಾಡಿ ರೆಡಿ ಮಾಡಿದ್ದೀನಿ. ಇನ್ನು ಸ್ಯಾರಿಗೆ ಫಾಲ್ಸ್ ಸ್ಟಿಚ್ ಮಾಡಬೇಕು, ಇದಕ್ಕೆ ಉಕ್ಸಾಗಬೇಕು. ಇನ್ನು ಇಷ್ಟು ಟೈಮ್ ಆಗಿದೆ, ಬರ್ತಾರೆ ಎಲ್ಲರಿಗೂ ಗೊತ್ತಿಲ್ಲ. ಹೇಳ್ಬಿಟ್ಟು ಹೋದರು ಬರ್ತೀವಿ ಹೊಲ್ದಿಟ್ಟಿರಿ ಅಂತ. ನೋಡಿ, ಇದು ಬಂದ್ಬಿಟ್ಟು ಇವಾಗ ಈ ಥರ ಡಿಸೈನ್ ಟ್ರೆಂಡಿಂಗ್ ಅಲ್ವಾ, ಬಾರ್ಡ್ರು ಇಲ್ಲಿ ಕೊಟ್ಟಿದ್ದೀವಿ, ಮತ್ತು ಈ ಥರ ಶೇಪ್ ಕೊಟ್ಟು ಈ ಥರ ಎಲ್ಲ ಥ್ರೆಡ್ಸು ಎಲ್ಲ ಇಟ್ಟಿದ್ದೀನಿ. ಚೆನ್ನಾಗಿದೆ, ಸಿಂಪಲ್ ಆ್ಯಂಡ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಈ ಥರ ಮತ್ತು ಇನ್ನು ಫಾಲ್ಸು ಸ್ಟಿಚ್ ಮಾಡಬೇಕು. ಬೆಳಗ್ಗೆಯಿಂದನೂ ಅಷ್ಟೇ ನೈಟೀಸು ಅವು ಇವು ಸ್ಟಿಚ್ ಮಾಡೋದೇ ಸರಿ ಹೋಯಿತು. ನೆನ್ನೆ ಎಲ್ಲ ಹಬ್ಬ ಆಗಿತ್ತಲ್ವ, ಹಬ್ಬ ಆಗಿದ್ದಾದಮೇಲೆ ನಾನು ಇವಾಗ ನೈಟಿಗಳು ಅವು ಇವು ಬರ್ತಾಯಿದ್ದಾವೆ. ನೋಡಿ ಇವಾಗ ಸೆರಗು ಹೊಲಿತಾ ಇದ್ದೀನಿ, ಫಾಲ್ಸ್ ಎಲ್ಲನೂ ಸ್ಟಿಚ್ ಮಾಡಬೇಕು. ಬನ್ನಿ ಸ್ಟಿಚ್ ಮಾಡೋಣ.
ಇನ್ನು ಇಲ್ಲಿ ಬಂದ್ಬಿಟ್ಟು ಬ್ಲೌಸ್ ಎಲ್ಲ ಫಿನಿಶ್ ಆದಮೇಲೆ ಈ ಥರ ಬಂದಿದೆ. ತುಂಬಾ ಕ್ಯೂಟಾಗಿತ್ತು, ಚೆನ್ನಾಗಿತ್ತು ನೋಡೋಕ್ಕೆ, ಸಿಂಪಲ್ ಆ್ಯಂಡ್ ಫ್ಯಾನ್ಸಿಯಾಗಿಯೂ ಇತ್ತು. ನೋಡಿ, ಈ ಥರ ಬಂದಿದೆ.
ಡಿಸೈನ್ ಎಲ್ಲ ರೆಡಿ ಆದಮೇಲೆ ಬ್ಲೌಸ್ ಎಲ್ಲನೂ ಅಟ್ಯಾಚ್ ಎಲ್ಲನೂ ಮಾಡಿದ್ದಾದಮೇಲೆ ಇನ್ನು ಅದಕ್ಕೆ ಹುಕ್ಸು ಎಲ್ಲನೂ ಹಾಕಿ ರೆಡಿ ಮಾಡಿದ್ದೆ. ಅವರು ಬರ್ತೆ ಸಾಯಂಕಾಲ ಅಂತಂದಿದ್ದರು. ಇನ್ನು ಅವತ್ತು ಸಾಯಂಕಾಲ ಬಂದ್ಬಿಟ್ಟು ಗೊಜ್ಜು ಮಾಡೋಣ, ಕೈ ಗೊಜ್ಜು ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲನೂ ರೆಡಿ ಮಾಡಿದ್ದೀನಿ. ಈ ನಡುವೆ ತುಂಬಾ ದಿನ ಆಯ್ತಲ್ವ ರೆಸಿಪಿನ ಶೇರ್ ಮಾಡಿ, ಅದಕ್ಕೆ ಮತ್ತೆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ನೋಡಿ ಬದನೆಕಾಯಿನ ಈ ಥರ ಈ ಸರಿ ಸ್ಟವ್ ಮೇಲೇ ಈ ಥರ ಸುಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಕರೆಂಟ್ ಸ್ಟವ್ ಮೇಲೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ಸುಟ್ಕೊತಾ ಇದ್ದೀನಿ. ಕಟ್ಟಿಗೆ ಒಲೆ ಮೇಲೆ ಸುಡ್ತಾ ಇದ್ದೆ, ಇಲ್ಲಾಂದರೆ ಬೇಕಾದರೆ ನೀವು ಅಂದರೆ ಕಟ್ಟಿಗೆ ಒಲೆ ಇದ್ದರೆ ನೀವು ಬೇಕಾದರೆ ರೆಡಿ ಮಾಡ್ಕೋಬೋದು, ಇಲ್ಲಾಂದರೆ ಸ್ಟವ್ ಮೇಲೆ ಆದರೂ ರೆಡಿ ಮಾಡ್ಕೋಬೋದು. ಇನ್ನು ಒಂದು ಕಡೆ ಮುದ್ದೆಗಿಟ್ಟಿದ್ದೀನಿ, ಇನ್ನೊಂದು ಕಡೆ ನೋಡಿ ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಅಷ್ಟರಲ್ಲಿ ಇಲ್ಲೂ ಅಷ್ಟೇ ಚೆನ್ನಾಗಿ ನಿಧಾನವಾಗಿ ಒಳಗಡೆಯಿಂದ ಚೆನ್ನಾಗಿ ಕುಕ್ ಆಗ್ತಾ ಇದೆ. ಯಾವಾಗ್ಲೂ ಕಟ್ಟಿಗೆನಲ್ಲೇ ಹಾಕ್ತಾಯಿದ್ದಿದ್ದು, ಈ ಸರಿ ಆಗಲಿಲ್ಲ. ಬೇಗನೆ ಅಂದರೆ ಅಂದ್ಕೊಂಡಾಗೆ ಬೇಗನೆ ಆಗೋ ಅಂದರೆ ಬೇರೆ ರೆಸಿಪಿ ಮಾಡಬೇಕು ಅಂಥೇಳಿ ಅಂದ್ಕೊಂಡೆ. ಸರಿ, ಈ ರೆಸಿಪಿ ತುಂಬಾ ದಿನ ಆಯಿತು ಮನೆಯಲ್ಲೂ ಮಾಡಿ ಇರಲಿ ಅಂತೇಳ್ಬಿಟ್ಟು ಇದನ್ನು ರೆಡಿ ಮಾಡಿದೆ. ಅದಕ್ಕೋಸ್ಕರನೇ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಮನೆ ಹತ್ರನೇ ಅಂದರೆ ಒಲೆ ಮೇಲೇ ಸುಡ್ತಾಯಿದ್ದೀನಿ. ಇನ್ನು ಇದನ್ನು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಸ್ಟವ್ನ ಆಫ್ ಮಾಡಿಕೊಂಡೆ. ಇಲ್ಲಿ ಬಂದ್ಬಿಟ್ಟು ಮುದ್ದೆಗಿಟ್ಟಿದ್ದೆ ಅಲ್ವ, ಅದು ಬೆಂದಿದೆಯಾ ಇಲ್ಲ ಅಂತ ನೋಡಿ ಇವಾಗ ಹಸಿ ಹಿಟ್ಟು ಹಾಕಿ ಅಂದರೆ ರಾಗಿ ಹಿಟ್ಟು ಹಾಕಿ ಕಲಿಸ್ಕೋಬೇಕು. ಇಲ್ಲಿ ಬಂದ್ಬಿಟ್ಟು ನೋಡಿ ಆಲ್ಮೋಸ್ಟು ಆಗಿದೆ. ನೋಡಿ ಈ ಥರ ಕಡ್ಡಿ ಏನಾದರೂ ಚುಚ್ಚಿದ್ರೆ ಒಳಗಡೆ ಹೋದರೆ ಅದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಅದಕ್ಕೆ ಈ ಥರ ಎಲ್ಲನೂ ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ಇದಾದರೆ ನೋಡಿ ಅಷ್ಟೊಂದು ಬ್ಲಾಕ್ ಆಗದೆ ಎಲ್ಲನೂ ಚೆನ್ನಾಗಿ ಕುಕ್ ಆಗುತ್ತೆ. ಕಟ್ಟಿಗೆ ಮೇಲೆ ಮೇಲ್ಗಡೆ ಎಲ್ಲನೂ ಬ್ಲಾಕ್ ಆಗೋಗತ್ತೆ ಬೆಂಕಿ ಮೇಲೆ. ಇನ್ನು ಅದೆಲ್ಲ ಸುಟ್ಕೊಂಡಾದರೆ ಆಲೂಗಡ್ಡೆ ಮರ್ತೋದೆ. ಆಲೂಗಡ್ಡೆ ಯಾಕೆ ಮರ್ತೋದೆ ಅಂದರೆ ನಮ್ಮವರು ಅದನ್ನು ಆಲೂಗಡ್ಡೆ ಹಾಕಿದ್ರೆ ಬೇಡ ಅಂತಾರೆ. ಅದಕ್ಕೋಸ್ಕರ ಸರಿ ಲಾಸ್ಟಲ್ಲಿ ಹಂಗೆ ಇದ್ದು ಇದ್ದು ಒಂದು ಸುಟ್ಕೊಳ್ಳೋಣ ಈ ಗೊಜ್ಜೆಲ್ಲ ರೆಡಿ ಮಾಡೋಷ್ಟರೊಳಗೆ ಅಂತ ಹೇಳಿಬಿಟ್ಟು ಅದನ್ನು ಇಟ್ಟೆ ಒಲೆ ಮೇಲೆ. ಇಲ್ಲಿ ಬಂದ್ಬಿಟ್ಟು ಟೊಮೊಟೊ ಮತ್ತು ಹಸಿರುಮೆಣ್ಸಿನ್ಕಾಯಿ ಚೆನ್ನಾಗಿ ಕಿವುಚ್ಕೊತಾ ಇದ್ದೀನಿ. ಅದು ಬಿಸಿ ಆರೋ ತನಕ ಇದ್ದು ಬಿಸಿ ಆರಿದ ಮೇಲೆ ಚೆನ್ನಾಗಿ ಕಿವುಚ್ಕೊತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಹುಣಸೆ ಹಣ್ಣು ಹಾಕಿ ಚೆನ್ನಾಗಿ ಕಿವುಚ್ಕೊತಾ ಇದ್ದೀನಿ. ಇಲ್ಲಿ ಬಂದ್ಬಿಟ್ಟು ನೋಡಿ ಗೊಜ್ಜಿಗೆ ಎಲ್ಲನೂ ರೆಡಿ ಮಾಡಿಕೊಂಡೆ. ಇನ್ನು ಇಲ್ಲಿ ನೋಡಿ ಈ ಥರ ಕಿವುಚ್ಕೊಂಡಿದ್ದೀನಿ. ಅಂದರೆ ಕವರ್ ಹಾಕ್ಕೊತೀನಿ ಫ್ರೆಂಡ್ಸ್, ಇಲ್ಲಾಂದರೆ ಗ್ಲೌಸ್ ಹಾಕ್ಕೊಳ್ಳಿ ನಿಮ್ಮ ಹತ್ರ ಇದ್ದರೆ. ಯಾಕೆ ಅಂದರೆ ನೋಡಿ ಈ ಥರ ಚೆನ್ನಾಗಿ ನಾವು ಕಿವುಚೋದ್ರಿಂದ ಕೈಯೆಲ್ಲ ಉರಿ ಬರುತ್ತೆ, ಇರೋಕ್ಕಾಗೋದಿಲ್ಲ. ಗೊಜ್ಜಂತೂ ಟೇಸ್ಟ್ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, ಗೊಜ್ಜನ್ನ ರೆಡಿ ಮಾಡಿದ್ರೆ ನಮ್ಮ ಕೈ ಮಾತ್ರ ತುಂಬಾ ಉರಿಯತ್ತೆ. ನಿಮಗೂ ಯಾವಾಗಾದ್ರೂ ಆ ಥರ ಫೀಲ್ ಆಗಿದೆ, ಎಲ್ಲರಿಗೂ ಆಗುತ್ತೆ. ಯಾಕಂದರೆ ಹಸಿರು ಮೆಣಸಿನ್ಕಾಯಿನ ಚೆನ್ನಾಗಿ ಹಾಕಿ ಇಸ್ಕ್ತೀವಲ್ವ, ಅದಕ್ಕೆ. ಇನ್ನು ಅದೆಲ್ಲನೂ ಇಸ್ಕಿ ಒಟ್ಟೆಲ್ಲ ತೆಗೆದ್ಬಿಟ್ಮೇಲೆ ಇಲ್ಲಿ ಬಂದ್ಬಿಟ್ಟು ಆಲೂಗಡ್ಡೆನೂ ಬೆಂದಿತ್ತು, ಅದನ್ನು ಅಷ್ಟೇ ತೆಗೆದು ನೋಡಿ ಈ ಥರ ಒಂದು ಚೆನ್ನಾಗಿ ಬೆಂದಿತ್ತು, ಅದನ್ನೇ ಹಾಕಿ ಇವಾಗ ಚೆನ್ನಾಗಿ ಕಿವುಚ್ತಾ ಇದ್ದೀನಿ. ನನ್ನ ಮಕ್ಕಳು ಏನೋ ಬಂದು ನೋಡ್ತಾ ಇದ್ದಾರೆ. ಹೀಗೆ ಮಕ್ಕಳೇನೋ ಹೇಳ್ತಾಯಿದ್ರು. ಸರಿ, ಇನ್ನು ಅವ್ರ ಜೊತೆ ಮಾತಾಡ್ತಾ ನಾನಿಲ್ಲಿ ಗೊಜ್ಜು ಅನ್ನೋಕ್ಕೆ ರೆಡಿ ಮಾಡಿದೆ. ಆಲೂಗಡ್ಡೆ ಹಾಕಿ ಮತ್ತು ಬದನೆಕಾಯಿನೂ ಹಾಕಿ ಚೆನ್ನಾಗಿ ಈ ಥರ ಕಿವುಚ್ಕೊತಾ ಇದ್ದೀನಿ. ಇನ್ನು ಕೈಯಲ್ಲಿ ಎಷ್ಟು ಚೆನ್ನಾಗಿ ಕಿವುಚಿದ್ರೆ ಅಷ್ಟು ನಮಗೆ ಟೇಸ್ಟ್ ಅನ್ನೋದು ಬರುತ್ತೆ. ಉಪ್ಪು ಖಾರ ಹುಳಿ ಎಲ್ಲನೂ ಅದಕ್ಕೂ ಹಿಡಿಯತ್ತೆ ಚೆನ್ನಾಗಿ. ಇಲ್ಲಿ ಬಂದ್ಬಿಟ್ಟು ಆಲ್ರೆಡಿ ಈ ಥರ ಉಪ್ಪು ಖಾರ ಉಪ್ಪನ್ನು ಸ್ವಲ್ಪ ಹಾಕಿದ್ದೀವಿ. ಹಾಗೆ ಖಾರ ಮತ್ತು ಹುಳಿ ಎಲ್ಲ ಇತ್ತಲ್ವ, ಇನ್ನು ಸಾಲದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಇದು ಜಜ್ಜಿ ಇಟ್ಕೊಂಡಿದ್ದಂಥ ಬೆಳ್ಳುಳ್ಳಿ ಸ್ವಲ್ಪ ಒಂದು 5-6 ಎಸಳು, ಮತ್ತು ಈರುಳ್ಳಿ, ಮತ್ತು ನೋಡಿ ಇಲ್ಲಿ ಬಂದ್ಬಿಟ್ಟು ಕೊತ್ತಂಬರಿ, ಇವಾಗನೂ ಉಪ್ಪು ಅಂದರೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನೋಡ್ಕೋಬೇಕು ನಮಗೆ ಎಷ್ಟು ಟೇಸ್ಟಿಗೆ ಬೇಕಾಗಿರೋ ಅಷ್ಟು ಅಂತ. ಇವೂ ಹಾಕಿದ್ಮೇಲೆ ಸ್ವಲ್ಪ ಕೈಯಲ್ಲಿ ಹಂಗಂದರೆ ಅದ್ರ ಫ್ಲೇವರೂ ಇಳಿಯತ್ತೆ ಗೊಜ್ಜಿಗೆ, ಆ ಉಪ್ಪು ಖಾರನೂ ಹಿಡಿಯತ್ತೆ, ಚೆನ್ನಾಗಿರತ್ತೆ ಗೊಜ್ಜು ಅನ್ನೋದು. ಅದಕ್ಕೋಸ್ಕರ ಈ ಥರ ಮತ್ತು ಸ್ವಲ್ಪ ಚೆನ್ನಾಗಿ ಕಿವುಚ್ಕೊತಾ ಇದ್ದೀನಿ. ಈ ಥರ ಮಾಡಿದ್ರೆ ನಮಗೆ ಟೇಸ್ಟಿ ಟೇಸ್ಟಿ ಆದಂಥ ಗೊಜ್ಜು ರೆಡಿ ಆಗುತ್ತೆ. ಇದು ಬಂದ್ಬಿಟ್ಟು ಮುದ್ದೆಗೆ ರೈಸ್ಗೆ ತುಂಬಾ ಚೆನ್ನಾಗಿರತ್ತೆ. ನನಗಂತೂ ಈ ಥರ ರೈಸ್ಗೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಗೊಜ್ಜು ಹಾಕ್ಕೊಂಡು ತಿಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ಮಕ್ಕಳೂ ಇಷ್ಟಪಟ್ಟು ತಿಂತಾರೆ ನಮ್ಮ ಮನೆಯಲ್ಲಿ. ನೋಡಿ ಟ್ರೈ ಮಾಡಿದೆ, ಅದು ನಮ್ಮವರು ಮುದ್ದೆ ರೈಸ್ಗೇನು ಅವರೂ ತಿಂತಾರೆ. ಇಲ್ಲಿ ಬಂದ್ಬಿಟ್ಟು ಅದರ ನೆಕ್ಸ್ಟ್ ಡೇ ಆಗಿರುತ್ತೆ. ನನ್ನ ಮಗನಿಗೆ ಬಾಕ್ಸ್ಗೆ ಅಂತ ಹೇಳಿಬಿಟ್ಟು ಇಲ್ಲಿ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿ ನಡುವೆ ತುಂಬಾ ದಿನ ಆಯಿತು ಮಾಡಿ, ನನ್ನ ಮಗ ಕೇಳ್ತಾಯಿದ್ದ, ಅದಕ್ಕೆ ಇಡ್ಲಿ ಮಾಡಿ ಚಟ್ನಿ ಮಾಡಿದ್ದೆ. ಚಟ್ನಿನೇ ಅವ್ನಿಗೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ತುಂಬಾ ಸ್ಮೂತಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನಾನಿಲ್ಲಿ ಇಡ್ಲಿಗೆ ಅಂತ ಹೇಳಿಬಿಟ್ಟು ಕಾಯಿ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನಮ್ಮವನಿಗೆ ಕಡಲೆ ಬೀಜ ಚಟ್ನಿನೇ ಚೆನ್ನಾಗಿ ಅಂದರೆ ಇಷ್ಟ ಆಗುತ್ತೆ ಅವನಿಗೆ, ಚಪಾತಿಗಾಗಲಿ ದೋಸೆ ಈ ಥರ ಎಲ್ಲನೂ. ನಾನು ಈ ಸರಿ ಕಾಯಿ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲೇ ಬಂದ್ಬಿಟ್ಟು ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಂಡು ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಗೋಳಿಸ್ಕೊತಾ ಇದ್ದೀನಿ. ಅದು ಗೋಳಿಸಿದ್ದಾದಮೇಲೆ ಒಂದು ಬೆಳ್ಳುಳ್ಳಿ ಒಂದು ಅಂದರೆ ನಾವು ಎಷ್ಟು ಚಟ್ನಿ ಮಾಡ್ತೀವಿ ಕ್ವಾಂಟಿಟಿನ ನೋಡಿಕೊಂಡು ಬೆಳ್ಳುಳ್ಳಿನ ಜಾಸ್ತಿನೇ ಮಾಡ್ಕೊಳ್ಳಿ, ಟೇಸ್ಟ್ ಅನ್ನೋದು ಚೆನ್ನಾಗೇ ಬರುತ್ತೆ. ಇಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು 2 ಬೆಳ್ಳುಳ್ಳಿನೇ ಅಂದ್ಕೋಬೋದು, ಅದನ್ನು ಹಾಕಿ ಗೋಳಿಸ್ಕೊಂಡೆ. ಮತ್ತು ಒಂದು ಈರುಳ್ಳಿನೂ ಅಷ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದಂಥದ್ದನ್ನು ಅದನ್ನು ಹಾಕಿ ಗೋಳಿಸ್ಕೊಂಡು, ಮತ್ತು ಇವಾಗ ಕೊತ್ತಂಬರಿ ಪುದೀನ ಅದನ್ನು ಹಾಕಿ ಗೋಳಿಸ್ಕೊಂಡಿದ್ದಾದಮೇಲೆ ಇವಾಗ ಒಂದು ಜಾರಲ್ಲಿ ನಾವು ಗೋಳಿಸ್ಕೊಂಡಿದ್ದಂಥ ಎಲ್ಲ ಐಟಮ್ನೂ ಹಾಕಿ ಅದ್ರ ಜೊತೆಗೆ ಕಡಲೆಪಪ್ಪು ಮತ್ತು ಕೊಬ್ಬರಿ ಹಾಕ್ಕೊಂಡು ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು ಹಾಕ್ಕೊಂಡು ಈ ಥರ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಹಾಗೆ ರುಬ್ಬಿದ್ರೂ ಚೆನ್ನಾಗಿರತ್ತೆ. ನೋಡಿ, ಮಿಕ್ಸಿ ಈ ಥರ ಇಟ್ಕೊಂಡಿದ್ದೀನಿ, ಸ್ವಲ್ಪ ತರಿತರಿಯಾಗಿಯೇ ಹಾಕ್ಕೊಂಡಿದ್ದೀನಿ. ಆವಾಗಲೇ ಚಟ್ನಿ ಟೇಸ್ಟ್ ಅನ್ನೋದು ಚೆನ್ನಾಗಿರತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಟೇಸ್ಟು ಟ್ರೈ ಮಾಡಿ. ಮತ್ತು ನೋಡಿ, ಇಡ್ಲಿನೂ ಆಯಿತು, ಕಾಯಿ ಚಟ್ನಿನೂ ರೆಡಿ ಆಯಿತು. ಒಂದ್ಸಲ ಈ ಥರನೂ ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಬಂದ್ಬಿಟ್ಟು ಮುದ್ದೆಗೆ, ರೈಸ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇನ್ನು ನನ್ನ ಮಗನಿಗೆ ಬಾಕ್ಸ್ಗೂ ಹಾಕಿ ಕೊಟ್ಟೆ, ಅಂದರೆ 2 ಟೈಮ್ಸ್ಗೆ ಆಗೋ ಥರ 2 ಬಾಕ್ಸ್ನ ಕೊಡ್ತೀನಿ, ಒಂದು ಬಾಕ್ಸ್ ಚಟ್ನಿದು. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಇಲ್ಲಿ ಬಂದ್ಬಿಟ್ಟು ನಾನು ನಲ್ಲಿಕಾಯಿ ಇತ್ತು, ಆ ನಲ್ಲಿಕಾಯಿನ ತುರಿತಾ ಇದ್ದೀನಿ. ಆ ನಲ್ಲಿಕಾಯಿನ ತುರಿದು ಅದರ ರಸನ ತೆಗೆದು ಅದರಲ್ಲಿ ಸ್ವಲ್ಪ ಒಂದು ಲೋಟ ಆದಷ್ಟು ನೀರನ್ನ ಸೇರಿಸಿ ಅದಕ್ಕೆ ಒಂದು ಚಿಟಿಕೆ ಅಷ್ಟು ಉಪ್ಪನ್ನು ಸೇರಿಸಿ ಕುಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ದಿಯಾಗೂ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ. ಯಾರಾದರೂ ನಿಮಗೆ ಉಪ್ಪು ಬೇಡ ಅಂದರೆ ಸ್ಕಿಪ್ ಮಾಡಿಕೊಂಡು ಹಾಗೇನೂ ಕುಡಿಬೋದು. ಅದು ಬಂದ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ, ಒಂಥರ ಮಜ್ಜಿಗೆ ಮಜ್ಜಿಗೆ ಟೇಸ್ಟ್ ಥರ ಇರುತ್ತೆ. ನೀರು ಮಜ್ಜಿಗೆ ಕುಡಿತೀವಲ್ವ ಆ ಥರ. ನೋಡಿ, ಈ ಥರ ಹಿಂಡಿದ್ರೆ ರಸ ಅನ್ನೋದು ಬರುತ್ತೆ. ಅಂದರೆ ಚಿಕ್ಕ ಚಿಕ್ಕದಕ್ಕೂ ನಾವು ಮಿಕ್ಸಿಗೆ ಹಾಕೋಕ್ಕೆ ಆಗೋದಿಲ್ವಲ್ಲ, ಈ ಥರ ಮಾಡಿದ್ರೆ ಈಸಿಯಾಗಿ ಆಗತ್ತೆ. ಮಿಕ್ಸಿ ಅಂದರೆ ಅಬ್ಬಾ ಅದನ್ನು ತೆಗಿಬೇಕಾ ಹಾಕಬೇಕಾ ಅಂತ ಕೆಲವ್ರಿಗಿರತ್ತಲ್ವ, ಆ ಥರ ಇರೋವರೆಗೆ ಈ ಥರ ಟ್ರೈ ಮಾಡಿದ್ರೆ ಈಸಿಯಾಗಿ ಆಗತ್ತೆ. ಬೆಳಿಗ್ಗೆನೇ ಕುಡಿಯೋದ್ರಿಂದ ಚೆನ್ನಾಗಿರತ್ತೆ, ಹೆಲ್ದಿಯಾಗೂ ಇರುತ್ತೆ. ಹಾಗೆ ನಮಗೆ ಹೇರ್ ಫಾಲು, ಹೇರ್ ಗ್ರೋಗೆ ಹಿಂಗೆ ಎಲ್ಲದಕ್ಕೂ ನಮ್ಮ ಸ್ಕಿನ್ಗೆ, ಹೇರ್ಸ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ನಾನು ಇದನ್ನು ಬಿಸಿನೀರಿಗೇ ಸೇರಿಸ್ಕೊಂಡು ಅದ್ರ ಜೊತೆ ಒಂದು ಚಿಟಿಕೆ ಉಪ್ಪು ಮತ್ತು ಒಂದು ಚಿಟಿಕೆ ಅರಿಶಿನ ಪುಡಿನೂ ಹಾಕ್ಕೊಂಡು ಕುಡಿತೀನಿ. ಹಾಗೆ ಮಕ್ಕಳಿಗೂ ಕೊಡ್ತೀನಿ. ಬೆಳಿಗ್ಗೆನೇ ಬಿಸಿನೀರು ಕುಡಿತಾರೆ, ಇಲ್ಲ ತಣ್ಣೀರಾದರೂ ಕುಡಿತಾರಲ್ವ, ಆವಾಗ ಈ ಥರ ಮಾಡಿನೂ ಕೊಡ್ತಾಯಿದ್ದೆ. ನಮ್ಮೂರೆಲ್ಲ ತೊಗೊಂಬಂದಿದ್ರು, ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ದಿನಕ್ಕೊಂದೊಂದು ನನಗೆ ಮಕ್ಕಳಿಗೆ ಇಬ್ಬರಿಗೂ ಈ ಥರ ಒಂದೊಂದು ಲೋಟ ತೊಗೊತಾ ಇದ್ದೀವಿ. ಹೇರ್ ಫಾಲು ನನಗೆ ತುಂಬಾ ಹೇರ್ ಫಾಲ್ ಆಗ್ತಾಯಿತ್ತು, ಅದು ಮಾತ್ರ ಕಂಟ್ರೋಲ್ ಆಗಿದೆ. ಯಾಕೆಂದರೆ ಟೈಮ್ ನಿದ್ದೆ ಇರೋದಿಲ್ಲ, ಊಟ ಇರೋದಿಲ್ಲ, ಅದಕ್ಕೋಸ್ಕರ ಹೇರ್ ಫಾಲ್ ತುಂಬಾ ಆಗ್ತಾಯಿತ್ತು, ಕಂಟ್ರೋಲ್ ಆಯಿತು ನನಗೇನೋ. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಎಲ್ಲನೂ ಮುದ್ದೆ ರೈಸು ಮಕ್ಕಳು ಮನೆಯಲ್ಲಿ ಎಲ್ಲ ಆಯಿತು, ಅವರು ಕೆಲ್ಸಕ್ಕೆ ಹೋದರು, ಎಲ್ಲ ಆಗಿದ್ದಾದಮೇಲೆ ಒಂದು blouse stitching ಇತ್ತು, ಅದನ್ನು ಸ್ಟಿಚ್ ಮಾಡಿ ಮತ್ತು ಅವರು ಹಾಗೆ ಇದನ್ನು ಕೊಟ್ಟಿದ್ದರು, ಇದು ಡ್ರೆಸ್ಸೂ ಅಷ್ಟೇ ಈ ಥರ ಸ್ಟಿಚ್ ಮಾಡಿದ್ದೀನಿ ನೋಡಿ. ಚೆನ್ನಾಗಿದೆಯಲ್ವ? ಅಂದರೆ ಎಲ್ಲರೂ ಕೆಲವೊಬ್ಬರು ಕೇಳ್ತಾರೆ ಮೆಟೀರಿಯಲಲ್ಲೂ ಸ್ಟಿಚ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು, ಅದಕ್ಕೇ ಇದನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದ್ಬಿಟ್ಟು ಪ್ಯಾಂಟು ಮತ್ತು ಅದು ಟಾಪು ಎರಡನ್ನೂ ಈ ಥರನೂ ಸ್ಟಿಚ್ ಮಾಡಿದ್ದೀನಿ. ಇದು ಪೀಸ್ ಇರ್ತಾವಲ್ಲ, ಆ ಪೀಸ್ಗಳಲ್ಲಿ ಈ ಥರ ಸ್ಟಿಚ್ ಮಾಡಿ ಕೊಡೋ ಅಂಥದ್ದು. ಮೆಟೀರಿಯಲ್ ಇದ್ದರೆ ತೊಗೊಂಬರ್ಬೋದು ಈ ಕಡೆ ಇರೋವರು, ನಾನು ಸ್ಟಿಚ್ ಮಾಡಿ ಕೊಡ್ತೀನಿ. ಕೆಲವೊಬ್ರು ಕೇಳ್ತಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಒಂದು ಪ್ಲೈನ್ ಬ್ಲೌಸು ಹಾಗೆ ಒಂದು ಡ್ರೆಸ್ಸು ಸ್ಟಿಚ್ ಮಾಡಿ ಇವಾಗ ಇನ್ನೇನು ಸಾಯಂಕಾಲ ಆಗೋಗಿದೆ, ಅವರು ಬೆಳಗ್ಗೆನೇ ಬರ್ತೀವಿ ಅಂತ ಹೇಳಿದರು. ಇದು ಮಧ್ಯಾಹ್ನ ಎಲ್ಲನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಬಂದ್ಬಿಟ್ಟು ನೈಟಲ್ಲಿ ನಾನು ವಿಡಿಯೋನ ಮಾಡ್ತಾ ಇರೋಂಥದ್ದು. ಇನ್ನು ನಮಗೆ ಟೈಮು ಇರೋ ಅಷ್ಟೂ ನಾವು ಕೆಲಸನ ಮಾಡಲೇಬೇಕಾಗತ್ತೆ. ನಾನು ಇಲ್ಲಿಗೆ ಮಾಡ್ತೀನಿ ಅಲ್ಲಿಗೆ ಮಾಡ್ತೀನಿ ಅನ್ನೋಕ್ಕಾಗೋದಿಲ್ಲ ನನ್ನ ಇದರಲ್ಲಿ. ಅದಕ್ಕೋಸ್ಕರನೇ ಹೇಗೋ ಮನೆಯಲ್ಲೇ ಈ ಥರ ಇಟ್ಕೊಂಡಿರೋದ್ರಿಂದ ತುಂಬಾ ಅನುಕೂಲ ಅಂತೂ ಆಗತ್ತೆ ಅಂತ. ಈ ಥರ ಕೆಲಸಗಳಿಗೆ ಒಂದೊಂದು ಟೈಮ್ ಅಂತೂ ಕೆಲಸ ಇದ್ದಾಗ ಬರ್ತಾರಲ್ವ, ಆವಾಗ ಯಾವಾಗಂದರೆ ಆವಾಗ ಬರ್ತಾರಲ್ವ, ಆವಾಗ ತುಂಬಾ ಹಿಂಸೆನೂ ಆಗತ್ತೆ. ಮನೆ ಹತ್ರ ಇರೋದ್ರಿಂದ ನೋಡಿ ಯಾವಾಗಂದರೆ ಆವಾಗ ಬರ್ತಾರೆ ಅಂತ ಹೇಳ್ಬಿಟ್ಟು ಅನಿಸುತ್ತೆ. ಅಂದರೆ ನಾನು ಹಗಲೆಲ್ಲ ಇದ್ದು ಆಗ್ತಾನೆ ಒಳಗಡೆಗೆ ಹೋಗಿರ್ತೀನಿ. ಇಲ್ಲ ಏನಾದರೂ ಪೂಜೆ ಮಾಡೋದಾಗಲಿ, ಏನಾದರೂ ಮುದ್ದೆ ತೊಳ್ಸೋದು, ಈ ಥರ ಏನಾದರೂ ಮಾಡ್ತಾ ಇರುವಾಗೆ ಬರ್ತಾರೆ. ಅದೂ ಒಂದು ಸೆಕೆಂಡು ಇರೋದಿಲ್ಲ. ಬೇಗ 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 ಬಕ್ಕ ಬೇಗ ಬಕ್ಕ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆವಾಗ ಸ್ವಲ್ಪ ಇದಾಗತ್ತೆ. ಏನು ಮಾಡೋಕ್ಕಾಗೋದಿಲ್ಲ, ಜನರೂ ಅದೇ ಥರ ಇರುತ್ತೆ. ಅಂದರೆ ಕೆಲವೊಬ್ಬರು ಅಂದ್ಕೊತಾರೆ ನಾವು ದುಡ್ಡು ಕೊಡ್ತೀವಿ, ಏನು ಅವ್ರು ನಾವು ಹೇಳ್ದ ಥರ ಕೇಳಬೇಕು ಅನ್ನೋ ಥರ ಇರ್ತಾರೆ. ಆದರೆ ಅವ್ರು ದುಡ್ಡು ಕೊಡೋವರೆಗೆ ಅಷ್ಟು ಇದ್ದರೆ ನಾವು ಮೈ ಬಗ್ಗಿಸಿ ಕೆಲಸ ಮಾಡೋವರು ನಮಗೂ ಇರುತ್ತಲ್ವ. ಇವು ಈ ಕಸ್ಟಮರಲ್ಲೇ ಅಲ್ಲದೆ ಇದ್ದರೆ ಇನ್ನೊಬ್ಬರು ಬರ್ತಾರೆ. ನಮ್ಮ ಕೆಲಸ ಅನ್ನೋದು ಚೆನ್ನಾಗಿದ್ದರೆ ಎಲ್ಲಿಗಾದರೂ ಇದ್ರೂ ಹುಡ್ಕೊಂಡು ಬರ್ತಾರೆ. ಅದೇ ಬೇರೆಯವರು ಎಷ್ಟೇ ಜನ ಇರ್ಬೋದು, ಆದರೆ ಅವರು ಹಾಳು ಮಾಡಿದ್ರೆ ಮತ್ತೆ ಆಗೋದಿಲ್ವಲ್ಲ, ಆ ಥರನೂ ಇರ್ತಾರೆ. ಅದನ್ನು ಅರ್ಥ ಮಾಡ್ಕೋಬೇಕು. ಅವರು ಬರ್ತಾರೆ ಅಂತ ನಾವೂ ಹೇಗಂದರೆ ಹಾಗೆ ಮಾತಾಡಬಾರ್ದು, ನಾವೂ ಹೊಲ್ಕೊಡ್ತೀವಲ್ವ ಅಂತ ಹೇಳ್ಬಿಟ್ಟು ಅವರೂ ಹೇಗಂದರೆ ಹಾಗೆ ಮಾತಾಡಬಾರ್ದು. ಇನ್ನು ಅವತ್ತು ನೈಟ್ ಹೋಗಿ ಮಲ್ಕೊಂಬಿಟ್ಟೆ. ಇದು ಬಂದ್ಬಿಟ್ಟು ಸಂಡೇ ಆಗಿರುತ್ತೆ. ಸಂಡೇ ನಾನು ಬಂದು ಸ್ಟಿಚ್ ಮಾಡಿದ್ದು ಸಾಟರ್ಡೇ, ಇದು ಸಂಡೇ ಮಧ್ಯಾಹ್ನ ಆ ಥರ. ಇಲ್ಲಿ ನನಗೆ ಮಗಳಾಗಬೇಕು, ಅವಳಿಗೆ ಸ್ವೀಟ್ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಈ ಕೆಲಸ ಅಂದರೆ ಬಟ್ಟೆ ಸ್ಟಿಚಿಂಗ್ ಅದು ಇದು ಎಲ್ಲ ಇತ್ತು. ಇದು ಅಂದ್ಕೊಂಡೆ ಮಾಡಿಕೊಡಬೇಕು ಅಂತ, ಹಾಗೆ ಮಾಡಿನೂ ಕೊಟ್ಬಿಟ್ಟೆ. ತುಂಬಾ ಕೆಲಸನೂ ಇತ್ತು ಬಟ್ಟೆ ಸ್ಟಿಚಿಂಗ್ ಅವತ್ತೇ. ಸರಿ ಅಂತೇಳ್ಬಿಟ್ಟು ಅದನ್ನು ಮಾಡಿಕೊಟ್ಟು ಮತ್ತೆ ಬಂದು ಈ ಥರ ಬ್ಲೌಸನ್ನು ಸ್ಟಿಚ್ ಮಾಡಿದೆ. ಪೋಟ್ಲೀಸು ಎಲ್ಲನೂ ಹ್ಯಾಂಡ್ಸ್ಗೆ ಬ್ಯಾಕು ಎಲ್ಲನೂ ಇಟ್ಟು, ಅಂದರೆ ಅವರು ಬ್ಯಾಕು ಸ್ವಲ್ಪ ಅಗಲ ಅಂದರೆ ಸ್ವಲ್ಪ ಸಣ್ಣ ಇದ್ದಾರೆ, ಅದಕ್ಕೆ ಜಾಸ್ತಿ ಅಗಲ ಬೇಡ ಅಂದಿದ್ದಕ್ಕೆ ಆ ಥರ ಇಟ್ಟಿದ್ದೆ. ಈ ಥರ ಇದನ್ನು ಅಷ್ಟೇ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿದೆ. ಈ ಕಡೆ ಬಟ್ಟೆ ಸ್ಟಿಚ್ ಮಾಡಿಕೊಂಡು ಆ ಕಡೆ ಆಗೋ ಕೆಲಸಗಳನ್ನು ಆಗಬೇಕಲ್ವ. ಯಾವಾಗ್ಲೂ ಬಟ್ಟೆ ಅದು ಇದು ಅಂದ್ಕೊಂಡಿದ್ರೂ ಆಗೋದಿಲ್ಲ. ಮನೆಗಳ ಕೆಲಸನೂ ಮಾಡ್ಕೋಬೇಕು, ಎಲ್ಲಾದರೂ ಹೋಗೋದು ಬರೋದು ನೋಡ್ಕೋಬೇಕು, ಎಲ್ಲನೂ ನೋಡ್ಕೋಬೇಕಾಗತ್ತೆ. ಇನ್ನು ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಹಾಗೆ ನೋಡ್ತಾ ಇರಿ, ತುಂಬಾ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನಡುವೆ ಅಂತೂ ಫ್ರೀ ಆಗೋಕ್ಕೆ ಆಗ್ತಾಯಿಲ್ಲ, ಬಟ್ಟೆ ಸ್ಟಿಚಿಂಗಲ್ಲಿ ಬಿದ್ದು ಅಡ್ಜಸ್ಟ್.